Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಈ ಸಂಖ್ಯೆಗಳಲ್ಲಿ ಹುಟ್ಟಿದವರಿಗೆ ಭಯವೆನ್ನುವುದೇ ಗೊತ್ತಿಲ್ಲ. ಅದಕ್ಕೆ ತುಂಬ ಸಿಕ್ಕಾಕೊಬಿಡ್ತೀರಿ ನೀವು. ಈ ಸಂಖ್ಯೆಗಳಲ್ಲಿ ಹುಟ್ಟಿದವರಿಗೆ ಭಯವೆನ್ನುವುದಿಲ್ಲ. ಆ ವೇಗ ಹಾಗೇನಪ್ಪ, ಅದರಿಂದಲೇ ಮಾತು ಕೊಟ್ಟು ಸಿಕ್ಕಾಕೊಳ್ಳೋದು. ಜೀವನದಲ್ಲಿ ಕೆಲವೊಂದು ನಿರ್ಧಾರ ಅದು ತಪ್ಪು ಸರಿ ಅಂತ ಅನ್ಕೊಳ್ಳಲ್ಲ, ಹೋಗ್ಬಿಡ್ತೀರಿ, ವಾಪಸ್ ಬರೋಲ್ಲ ನೀವು. ಪ್ರಾಬ್ಲಮ್ ಅದೇ, ಬರೋಲ್ಲ ನೀವು. ನಷ್ಟ ಆಗಿದ್ರು ಸರಿ, ಏ ಅದು ನಷ್ಟ ಸರಿಪಡಿಸ್ಕೊಳ್ಳೋಣ ಬಿಡ. ಎಲ್ರಿಗೂ ಒಂದು ಭಯ ಇರುತ್ತೆ, ಭಯದಲ್ಲೇ ಬದುಕ್ತಾನೆ. ಇದು ಹಿಂಗಾಗ್ಬಿಟ್ರೆ, ಅದು ಹಂಗಾಗ್ಬಿಟ್ರೆ, ಇದು ಹಾಗಾಗ್ಬಿಟ್ರೆ, ಇದು ಹೀಗಾಗ್ಬಿಟ್ರೆ ಅನ್ನತಕ್ಕಂಥದ್ದು. ಖಂಡಿತ ಇವರಿಗೆ ಭಯ ಅನ್ನೋದಿಲ್ಲ. ಎಂಟು ಗುಂಡಿಗೆ ಅಂತ ಹೇಳ್ತೀವಿ, ಡಬಲ್ ಗುಂಡಿಗೆ ಅವ್ರಿಗೆ ನುಗ್ಗುತ್ತಾರೆ. ಸ್ವಲ್ಪ ಎಚ್ಚರಿಕೆ ಅಂತಲೇ ಹೇಳ್ತಾನೆ. ಯಾಕಂದರೆ ನನ್ನ ಈ ಅನುಭವ, ಈ ಲಕ್ಷಾಂತರ ಜಾತಕಗಳ ಪರಾಮರ್ಶೆಯಲ್ಲಿ ಸಾವಿರಾರು ಸಾವಿರಾರು ಸಂಖ್ಯೆಯ ಜೊತೆ ಕುಳಿತು ಮಾತನಾಡಿ ನೋಡಿ ನೋಡಿಬಿಟ್ಟಿದ್ದೇನೆ. ಸಂಖ್ಯೆಗಳು ಅಂದ್ರೆ ಅದೊಂದು ವೈಬ್ರೇಷನ್, it's A gift ಎಲ್ಲರಿಗೂ. ಆದರೆ ಬೇಕು ಸ್ವಲ್ಪ ಎಚ್ಚರಿಕೆಯಿಂದ, ಭಯ ಬೇಡ. ನಾನು ಹೇಳ್ತೇನೆ, ಭಯ ಏನಕ್ಕೆ ಪಡ್ಬೇಕು? ಮೋಸ ಮಾಡ್ತಿದ್ರೆ, ತಪ್ಪು ಮಾಡ್ತಿದ್ರೆ, ಜೂಜಾಡ್ತಿದ್ರೆ, ಹೌದು, ಇನ್ನೊಬ್ರದ್ದು ಕಂಡವ್ರು ಸೊತ್ತು ಹೊಡಿತಿದ್ರೆ, ಕಂಡವ್ರ ಜೀವನ ಕೇಳ್ತಿದ್ರೆ, ಕಂಡವ್ರ ಬದುಕು ಕೇಳ್ತಿದ್ರೆ, ಆ ಕಂಡವರದ್ದನ್ನು ಬಯಸ್ತಿದ್ರೆ ಅದು ತಪ್ಪು, ಅದಕ್ಕೆ ಭಯ ಪಡೋಣ. ಅಯ್ಯೋ, ನ್ಯಾಯವಾಗಿರ್ಬೇಕಾದ್ರೆ ನಾವ್ಯಾಕ್ರಿ ನಾವ್ಯಾಕ್ರಿ ಭಯ ಪಡೋದು, ಹೌದಲ್ವಾ? ಅಂಥದ್ದೊಂದು ವಿಸ್ಮಯಕಾರಿ ಶಕ್ತಿ ಕೆಲವು ಸಂಖ್ಯೆಗಳ ಸೃಷ್ಟಿಯಲ್ಲಿ ಭಗವಂತನಿಟ್ಟಿದ್ದಾನೆ. ನಿಮಗೆ ತುಂಬ ಭಯ ಆದರೆ ಈ ವ್ಯಕ್ತಿಗಳನ್ನು ಪಕ್ಕದಲ್ಲಿಟ್ಟು, they are the confidence. ಅವ್ರನ್ನ ನೋಡಿದ್ರೇ ಒಂಥರ ಕಾನ್ಫಿಡೆನ್ಸ್, ಒಂಥರ ನೋಡಿದ್ರೇ ಒಂಥರ ಧೈರ್ಯ, ಒಂಥರ ನೋಡಿದ್ರೇ ಸಮಾಧಾನ. ಏ ಹಾ ಮಾಡೋಣ ಬಾರವಿ, ಬಾರೋ ಮಾಡೋಣ. ಆ ತಾಕತ್ತು ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗಿರುತ್ತೆ. I have seen it.
ಒಂದನೇ ತಾರೀಕು ನಂದು ಹುಟ್ಟಿರೋರು, ಮೂರನೇ ತಾರೀಕು, ಇಪ್ಪತ್ತೆರಡನೇ ತಾರೀಕು, ಹದಿನೆಂಟನೇ ತಾರೀಕು, ಮೂವತ್ತನೇ ತಾರೀಕು, ಏಳನೇ ತಾರೀಕು, ಇಪ್ಪತ್ತೆಂಟನೇ ತಾರೀಕು, ಒಂಬತ್ತನೇ ತಾರೀಕು. ಓ ಬಂಡಗುಂಡಿಗೆಯವರೇ, ಹಿಡಿದ ಕಾರ್ಯವನ್ನ ಬಿಡುವುದಿಲ್ಲ. ಅದಕ್ಕೆ ಏನು ಹೇಳ್ತೇನೆ, ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು ದಯಮಾಡಿ ಹೇಳ್ತೇನೆ, ಯಾವ ಕಾರ್ಯ ಅದು ಲೋಕ ಕಲ್ಯಾಣಾರ್ಥವಾಗಿ ಮಾಡ್ತಿರ್ತೀರಾ ಇಲ್ಲ ಕುಟುಂಬ ಕಲ್ಯಾಣಾರ್ಥವಾಗಿ ಮಾಡುತ್ತಿದ್ದೀರಾ? ಅದರ ಹಿಂದ್ಗಡೆ ಉದ್ದೇಶವೇನು? ಒಂದು ಹತ್ತು ಜನಕ್ಕೆ ನೆರಳು, ಹತ್ತು ಜನಕ್ಕೆ ಅನ್ನ, ಹತ್ತು ಜನಕ್ಕೆ ಬದುಕು, ಹತ್ತು ಜನಕ್ಕೆ ಊಟ, ಹತ್ತು ಜನಕ್ಕೆ ಒಂದು ಕೆಲಸ. ಆ ಎಸ್, ನನ್ನ ನನ್ನ ಕುಟುಂಬವನ್ನು ಕಾಪಾಡ್ಕೋತಿದ್ದಾನೆ ಅಟ್ಲೀಸ್ಟ್ ಅವ್ರಿಗೋಸ್ಕರ. ಎಸ್, ಒಳ್ಳೆ ಕಾರ್ಯವಾ, ಅದರಿಂದ ಸದುಪಯೋಗ ಇದೆಯಾ? ನಾನು ಹೆಜ್ಜೆ ಇಡ್ತಕ್ಕಂಥದ್ದು ಇದು ಯಾರಿಗೂ ಅವಮಾನ ಅಪಮಾನ, ನಾನು ಮುಳುಗೋದಲ್ಲದೆ ಬೇರೆಯವ್ರಿಗೆಲ್ಲ ನೋಡಿ, ಮೊನ್ನೆ ಯಾರು ಬೆಟ್ಟಿಂಗ್ ಅಪ್ಲಿಕೇಶನ್ ದುಡ್ಡು ಕಳ್ಕೊಂಡು ತಾನು ಮುಳುಗೋದಲ್ಲದೆ ತನ್ನ ಮನೆ ಕುಟುಂಬ ಎಲ್ಲ ಮಾಡಿ ಲೈವ್ ಮಾಡ್ಕೊಂಡು ನಾನು ಸತ್ತೋಗ್ತೀನಿ ಅಂತ ಹೋಗಿದ್ದಾನೆ. ಏನು ಹೇಳುತ್ತೀರಿ? ಯೋಚನೆ ಮಾಡಿ. ಲೈವ್ ಮಾಡಿಕೊಂಡು, ಲೈವು, ಫೇಸ್ಬುಕ್ ಲೈವು, ಇನ್ನೊಂದು ಲೈವು, what ever, ನೀವು ಹೋಗೋಕ್ ಮೊದಲು ಬಂಡ ಧೈರ್ಯ ಇತ್ತಲ್ವಾ, ಇದು ಸರಿಯಾ, ಇದ್ರಲ್ಲಿ ಗೆಲ್ತಾರ? ಏನೋ ಟಿ ವಿನಲ್ಲಿ ಹಾಕಿದ್ರು, ಸಾರ್ ಪೋಕರ್ ಕೇಲೋ, ಸಾರ್ ಮೂರು ಕೋಟಿ, ಹಾ ಡ್ರೀಮ್ ಲೆವೆನ್ ಅಂತೆ, ಇನ್ನೊಂದಂತೆ, ಅದಂತೆ ಇದಂತೆ, ಈ ಥರ ತುಂಬ ಬೆಟ್ಟಿಂಗ್ ಆ್ಯಪ್ಗಳು ಬಂದ್ಬಿಟ್ಟಿದೆ. ಪ್ರಚೋದನೆ ಯಾಕೆ ಬೇಕಿತ್ತು? ಇನ್ನೊಬ್ಬ ಯಾರೋ ಮ್ಯಾನೇಜರ್ ಮೊನ್ನೆ ಸಿಕ್ಕಾಕೊಂಡಿದ್ದಾನೆ ಒಂದು ಬ್ಯಾಂಕಲ್ಲಿ, ಒಂದು ಐವತ್ತರವತ್ತು ಕೋಟಿದು ಬಂಗಾರವನ್ನ ಅದಲು ಬದಲು ಮಾಡಿಬಿಟ್ಟಿದ್ದಾರೆ. ಇದು ಮಾಡೋದ್ರಿಂದ ಏನು ಪ್ರಯೋಜನ? ಕಂಡವರ ಸೊತ್ತಲ್ವಾ ಅದು, ಕಂಡವರ ದುಡ್ಡಲ್ವಾ, ಕಂಡವರ ಬದುಕಲ್ವಾ? ಯೋಚನೆ ಮಾಡಿ ನೋಡಿ, ಕಂಡವರ ಬದುಕು, ಕಂಡವರ ಸೊತ್ತು ಅನ್ನತಕ್ಕಂಥದ್ದು ಯಾಕೆ ಬೇಕಿತ್ತು? ನೀವು ಮುಳುಗೋದಲ್ದೆ ಮ ಸಮಾಜದಲ್ಲಿ ಮರ್ಯಾದೆ ಹೋಯ್ತಾ, ಕುಟುಂಬದಲ್ಲಿ ಮರ್ಯಾದೆ ಹೋಯ್ತಾ, ಬಂಧುಗಳಲ್ಲಿ ಮರ್ಯಾದೆ ಹೋಯ್ತಾ? ನೋಡಿ, ವ್ಯಾಪಾರ ಮಾಡಿ ನಷ್ಟ ಆಗೋದು ಬೇರೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡಿ. ಹೌದು, ಒಂದೇನೋ ಒಂದು ಮಾಡಬೇಕಿತ್ತು, ಲಾಭದಿಂದ ಒಂದು ನಷ್ಟನೂ ಇರುತ್ತೆ, ಆಗಲಿ ಅದು ಬೇರೆ. ಆದರೆ ಈ ಥರದ್ದು ಮೋಸದ ವ್ಯವಹಾರಗಳಿಗೆ ಬಂಡ ಧೈರ್ಯ ಏನಕ್ಕೆ ಬೇಕು? ಮಾಡ್ಕೋತಾರೆ. ಯೋಚಿಸಿ ಹೆಜ್ಜೆ ಇಡಿ. ನೀವು ಮಾಡುವ ಕೆಲಸ ಒಂದು ನಿಮ್ಮ ಕುಟುಂಬವನ್ನು ರಕ್ಷಿಸಬೇಕು, ಆ ಬಂಡತನ. ಎಸ್, ನೋಡಿ, ಮೊನ್ನೆ ತಂದೆ, ಒಬ್ಬ ತಂದೆ ಆಕೆ ತಗೊಂಡಂತ ನಿರ್ಧಾರ ತಂದೆನ ಒಪ್ಪಿಸ್ಲಿಕ್ಕೆ ಆಗ್ಲಿಲ್ಲ. ನಾನು ನಿನ್ನನ್ನು ಸಾಯಿಸ್ಬೋದಿತ್ತಮ್ಮ, ಆದ್ರೆ ಹೆತ್ತು ಕರಳಲ್ವಾ, ನಿನ್ನ ನಾನು ಹೇಗೆ ಸಾಯಿಸ್ಲಿ?
ಅಂತ ಹೇಳಿ ತನಗೆ ತಾನೇ ಶೂಟ್ ಮಾಡ್ಕೊಂಡು ಸತ್ತೋಗಿದ್ದಾನೆ. ಅಂತ ಒಂದು ಬಂಡ ಧೈರ್ಯ ಬೇಕಿತ್ತ. ನಾನು ತೆಗೆದುಕೊಳ್ಳುವ ನಿರ್ಧಾರ ನನ್ನ ಮನೆತನಕ್ಕೇನು ನೋವು ಕೊಡುತ್ತೆ, ನನ್ನ ತಂದೆಗೆ, ನನ್ನ ತಾಯಿಗೆ, ನನ್ನ ಕುಟುಂಬಕ್ಕೆ, ಇಲ್ಲ ಏನ್ ಬರುತ್ತೆ ಅದರಲ್ಲಿ? ಪಾಯಸ ಅದೇ, ಪಾತ್ರೆ ಬೇರೆ, ದಾಡ ಶಿಖಾಮಣಿಗಳು, ಪಾಯಸ ಅದೇ, ಪಾತ್ರೆ ಬೇರೆ ನೋಡೋಕ್ಕೆ, ಎಲ್ಲಾರ ಪಾಯಸನೂ ಒಂದೇನೆ. ಅಂತ ದುಡುಕಿ ಪೊಲೀಸ್ ಸ್ಟೇಷನಲ್ಲಿ ನಿಲ್ಲಿಸಿ ಅವಮಾನ ತಗೊಂಡಂತ ಆ ಬಂಡ ಧೈರ್ಯ ಏನ್ ಸಿಕ್ಬಿಡ್ತು? ಮಹಾ ಪ್ರೀತಿ ಅಂದ್ರೆ ಈ ಥರ ಇನ್ನೊಬ್ಬರನ್ನ ನೋವು ಕೊಟ್ಟೋ, ಇನ್ನೊಬ್ಬರಿಗೆ ಬೇಡವೇ ಬೇಡ ಬಿಡೋ, ನನಗೂ ನಿನಗೂ ಆಗಿಲ್ಲ, ಆ ಪ್ರೀತಿ ಅನ್ನೋದು ಮನಸ್ಸಲ್ಲಿ ಎತ್ಕೊಳ್ಳಿ. ಈ ಬಂಡ ಧೈರ್ಯ ಮಾಡಿ ಎಲ್ರಿಗೂ ನೋವು ಕೊಡೋದು ಯಾಕೆ? ಈ ಸಂಖ್ಯೆಗಳಲ್ಲಿ ಹುಟ್ಟಿದವ್ರು ಅದು ಮಾಡ್ತೀರಪ್ಪ. ಜೂ ನೀವೇನಾದ್ರೂ ನಿರ್ಧಾರ ತಗೊಂಡ್ರೆ ಕೆಲವೊಂದು ವಿಪರೀತವಾಗಿರುತ್ತೆ. ಅದರಿಂದ ಈ ಒಂದು ಒಂದನೇ ತಾರೀಕು, ಮೂರನೇ ತಾರೀಕು, ಏಳನೇ ತಾರೀಕು, ಒಂಬತ್ತನೇ ತಾರೀಕು, ಹದಿನೆಂಟನೇ ತಾರೀಕು, ಇಪ್ಪತ್ತೆರಡನೇ ತಾರೀಕು, ಇಪ್ಪತ್ತೆಂಟನೇ ತಾರೀಕು, ಮೂವತ್ತನೇ ತಾರೀಕು, ಈ ಡೇಟಲ್ಲಿ ಹುಟ್ಟಿರೋರು ಇಂಥದ್ದು ಮಾಡಿದ್ದೀರಾ ಇಲ್ವಾ ಅಂತ ಹೇಳ್ಬಿಡಿ. ಹ್ಞೂ ಗುರುಗಳೇ ಅಂತೀರಾ ನೋಡಿ, ಅಯ್ಯೋ ಆ ರಭಸವೇ ಆತ ಮಾಡೋದೆ. ಅದನ್ನ ಒಂದು ಒಳ್ಳೇದಕ್ಕೋಸ್ಕರ ಎತ್ಕೊಳ್ಳೋ ಒಂದು ಒಳ್ಳೆ ವಿದ್ಯೆ, ಒಂದೊಳ್ಳೆ ಕೆಲಸ, ಒಂದೊಳ್ಳೆ ಹೆಸರು, ಲೋಕ ಕಲ್ಯಾಣಾರ್ಥಂ, ಕುಟುಂಬ ಕಲ್ಯಾಣಾರ್ಥಂ, ಅಟ್ಲೀಸ್ಟ್ ವೈಯಕ್ತಿಕ ಕಲ್ಯಾಣಾರ್ಥಂ. ಅದರಿಂದ ಯಾರಿಗೂ ನೋವಿಲ್ಲ. ನಾನು ತಗೊಂಡಿರೋ ಈ ನಿರ್ಧಾರ ಯಾರಿಗೂ ಗಾಯ ಮಾಡಿಲ್ಲ, ಯಾರಿಗೂ ನೋವು ಮಾಡಿಲ್ಲ. ಯಾಕಂದ್ರೆ ನಿಮಗೆ ಭಯ ಅನ್ನೋದೇ ಗೊತ್ತಿಲ್ಲ. ನಾನು ಮಾಡಬೇಕು ಅಂದಿದ್ದು ಮಾಡೋದೆ, ನಾನು ಮಾಡುವುದೇ. ಇದು ಒಂದು ಪ್ರಭಾವ ಉಂಟು. ಎಚ್ಚರಿಕೆ ಬೇಕು ಮಕ್ಕಳ, ಸ್ವಲ್ಪ ಭಯ ಅನ್ನೋದು ಬೇಕು. ಭಗವಂತ ಭೂಮಿ ಕಳಿಸಿದನೆ, ಈ ಪಾಟಿ ಬಂಡ ಧೈರ್ಯ, ದುಡುಕು ಧೈರ್ಯ ಮಾಡತಕ್ಕಂಥದ್ದ. ಇನ್ನೊಬ್ರ ಗಾಸಿ ನೀವು ಮಾಡಿಬಿಡ್ತೀರಿ. ನೀವು ನಂಬಿ ಶೂರಿಟಿ ಕೊಟ್ಬಿಡೋದು, ನಂಬಿ ಫ್ರೆಂಡ್ಶಿಪ್ ವ್ಯವಹಾರ ಮಾಡಿಬಿಡೋದು, ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡಿಬಿಡೋದು, ಎಲ್ಲರನ್ನ ನಂಬೋದು ಬಂಡ ಧೈರ್ಯ. ಅದನ್ನ ಬಂಡ ಧೈರ್ಯ ಅನ್ನಲ್ಲ, ಅದು ನಿಮಗೆ ನೀವೇ ಹಳ್ಳ ತೋಡ್ಕೊಳ್ಳೋ ಧೈರ್ಯ ಅಂತ. ನಮ್ಮ ಅಣ್ಣ ಅಲ್ವಾ ಸರ್ ಕೊಟ್ಟುಬಿಟ್ಟೆ, ನನ್ನ ತಂಗಿ ಅಲ್ವಾ ಸರ್ ಕೊಟ್ಟುಬಿಟ್ಟೆ, ಯಾಕೆ ಕೊಟ್ರಿ? ಒಂದು ವ್ಯವಹಾರಕ್ಕೊಂದು ಲೆಕ್ಕ, ಅವ್ರಿಗೆ ಅರ್ಜೆಂಟ್ ಇದೆ, ಸರಿ ಖುಷಿಯಾ ಒಂದು ಐವತ್ತು ಸಾವಿರ ರೂಪಾಯಿ ಕೊಟ್ಟು ಬಿಡಿ, ಇಲ್ಲ ಆಗುತ್ತಾ ನಿಮ್ಮ ಕೈಯಲ್ಲಿ ಇನ್ನೂ ಒಂದು ಐದು ಲಕ್ಷ ಕೊಟ್ಬಿಟ್ಟು ಮರೆತು ಬಿಡಿ. ಅಪ್ಪಿ ತಪ್ಪಿ ಕೂಡ ಈ ಥರದ್ದೇ ಈ ಥರದ್ದೇ ಈ ಸಂಖ್ಯೆಗಳಲ್ಲಿ ಹುಟ್ಟಿರೋರು ಬರ್ತಿರ್ತಾರಲ್ವಾ, ಕಣ್ಣಲ್ಲಿ ನೀರು ಹಾಕ್ತಿದ್ರೆ ಕರುಳು ಹಿಂಡಿದಾಗ ಆಗುತ್ತೆ. ಒಂದು ಗುರುವಿನ ಸ್ಥಾನದಲ್ಲಿ, ಆಚಾರ್ಯ ಸ್ಥಾನದಲ್ಲಿ ಕುಳಿತು, ಏನೋ ಮಕ್ಕಳೇ ಇಂಥ ಕೆಲಸ ಮಾಡ್ಕೊಬಿಟ್ಟಲ್ಲ ಮಕ್ಕಳ, ಏನೋ ಮಾ ಕಂದಮ್ಮಗಳ, ಅಮ್ಮಂದಿರ, ಅಣ್ಣಂದಿರ, ತಡೆಯೋಕ್ಕಾಗಲ್ಲ. ಅದಕ್ಕೆ ಆಗಾಗ ಹೇಳ್ತಿರ್ತಾನೆ, ಕೆಲವು ಧೈರ್ಯಗಳು ಒಂಥರ ಹುಟ್ಟಿನಿಂದಲೇ ಬಂದಿರ್ತವೆ ನಿಮಗೆ. ಹಾಗೆ ರಾಜ್ಯಪಾಲನ, ಕುಟುಂಬ ಪೋಷಣ, ಆ ಈ ಥರದ್ದು ತಗೊಳ್ಳಿ. ಆ ಬಂಡ ಧೈರ್ಯವನ್ನು ಅಂತ ಸ್ಥಾಯಿಗೆ ಹಾಕಿ. ಒಂದು ಮಿಲಿಟರಿ ಆಫೀಸರ್ ಆಗ್ತಾನೆ, ಪೊಲೀಸ್ ಆಫೀಸರ್ ಆಗ್ತಾನೆ, ರಾಜ್ಯಾಂಗ ಕಾರ್ಯ ಮಾಡ್ತಾನೆ, ಲಾಯರ್ ಆಗ್ತಾನೆ, ಜಡ್ಜ್ ಆಗ್ತಾನೆ, ಎಂಥದಕ್ಕೆ ಹಾಕಿ. ಅದರಿಂದ ನಿಮಗೂ ಉಪಯೋಗ, ನಿಮ್ಮನ್ನ ನಂಬ್ಕೊಂಡಿರೋ ಹತ್ತು ಜನಕ್ಕೂ ಉಪಯೋಗ. ಬಟ್ ಕೆಲವು ನಿರ್ಧಾರಗಳು ನಿಮ್ಮ ಒಳ್ಳೆತನವೇ, ನಿಮ್ಮ ಒಳ್ಳೆತನಕ್ಕೆ ಬೆಲೆ ಇಲ್ಲ. ನಾನು ಆಗ್ಲೇ ಹೇಳಿದ್ನಲ್ಲ, ಈ ಕಲಿಯುಗದಲ್ಲಿ ಒಳ್ಳೆಯವರಿಗೆ, ಹೃದಯವಂತರಿಗೆ ಜಾಗವಿಲ್ಲ. ನೀವು ತುಂಬಾ ಒಳ್ಳೆಯವರು, ಅದಕ್ಕೆ ಬಂಡ ಧೈರ್ಯ ಪ್ರಾಬ್ಲಮ್ ಅದೇ. ಜಾಗೃತ. ಅರವತ್ತನೇ ವಯಸ್ಸಿನಲ್ಲಿ ಒಟ್ಟು ಭರತನಾಟ್ಯ ಕಲಿತೀನಿ ಅಂದ್ರೆ ಇಲ್ದಿರೋದೆಲ್ಲ ಎಳ್ದು ಹಾಕೊಂಡ್ಬಿಡುತ್ತೆ. ಬಂಡ ಧೈರ್ಯ ಅಂದ್ರೆ ಅದೇ. ಮೊದಲೇ ಕೀಲುಗಳು, ಕಾಲುಗಳು ಕುಯ್ಯ ಕುಟ್ಟಾರ ಟಮಾಲ್ ಡುಮಲ್ ಅಂತಕ್ಕಂಥದ್ದಿದೆ. ಅರವತ್ತನೇ ವಯಸ್ಸಿನಲ್ಲಿ ಕಾಲೆತ್ತೀನಿ, ನಟರಾಜ ಆ ಒಂದು ಭರತನಾಟ್ಯ ಪೋಸ್ ಕೊಡ್ತೀನಿ ಅಂದ್ರೆ ಮುಗೀತು ಕತೆ. ಗುರುಗಾರು ಈ ಕಡೆ ಪಟ್ಕೊನೆ, ಗುರುಗಾರು ಇಲ್ಲಿ ಹಿಡ್ಕೊಂತು, ಗುರುಗಾರು ಇದರ ಐಸ ಹೋಗಿ ಅಂತ ಕೂತ್ಕೋತೀರ ಅಷ್ಟೇ. ನೋಡ್ಕೊಳ್ಳಿ ನೋಡ್ಕೊಳ್ಳಿ. ಹೌದು, ಎಷ್ಟು ಜನ ಕಮೆಂಟ್ ಮಾಡ್ತೀರಿ ಗುರುಗಳೇ, ನಾವ್ ಅಂಥದ್ದು ಮಾಡಿದೀವಿ, ನುಗ್ಗು ಬಿಟ್ಟು ಮುಖ ಮೂತಿ ಚಚ್ಕೊಂಡ್ ಬಂದಿದ್ದೀವಿ, ಜಗಳಕ್ಕೂ ಹೋಗ್ಬಿಡ್ತೀರಿ ನೀವು. ವಿಪರೀತ ಬಂಡದಾರಿ, ಅವನು ಯಾರಾದ್ರೂ ಸರಿ ನಡಿಯೋ ನೋಡೇ ಬಿಡೋಣ ಅನ್ನತಕ್ಕಂಥ ಭಾವಾರ್ಥ ನಿಮ್ಮದು. ಅದು ನನಗೆ ಭಯವೇ. ಸೊ ಜಾಗರೂಕತೆ, ಮಾತೃದೇವೋಭವ. namaami shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? jyotishya ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. namaami shankara.